ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಸರ್ಕಾರಿ ಶಾಲೆಯ ಆವರಣ ಅಂತೂ ಜಲಾವೃತವಾಗಿದೆ.
ಇದೇ ರೀತಿ ಯಾರೇ ಒಬ್ಬರು ಚುನಾಯಿತ ಪ್ರತಿನಿಧಿ ಅಧಿಕಾರಿಗಳ ಮನೆ ಮುಂದೆ ಇದೇ ರೀತಿ ಇದ್ದರೆ ಅವ್ರು ಏನು ಆ್ಯಕ್ಷನ್ ತೊಗೊತಾರೆ?
ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ಆಟ ಆಡ್ಕೊಂಡು ಬಂದು ಈ ಪ್ಯಾನಲ್ ಬೋರ್ಡಲ್ಲಿ ಕೈ ಇಕ್ಕಿದ್ರೆ ಎಲ್ಲೋ ಕೂತಿರೋ ಅಧಿಕಾರಿಗಳು ಏನು ಮಾಡ್ತಾರೆ, ಆ ಸಾವಿಗೆ ಬೆಲೆ ಕಟ್ತಾರೆ.
ಇದೇ ರೀತಿ ಇದ್ದರೆ ನಾಳೆ ದಿನ ಯಾರಾದರೂ ಪೋಷಕರು ಕರ್ಕೊಂಬಂದು ಸ್ಕೂಲ್ ಮಕ್ಕಳನ್ನ ದಾಖಲಾತಿ ಮಾಡ್ತಾರಾ?
1400 ಜನಸಂಖ್ಯೆ ಇದ್ದಾರೆ. ಎರಡು ವಾರ್ಡ್ ಇದೆ, ಎರಡು ವಾರ್ಡ್ ಇದೆ, ಎರಡು ಅಂಗನವಾಡಿ ಕೇಂದ್ರ ಇದೆ.
ಈ ವ್ಯವಸ್ಥೆಯಲ್ಲಿ ತಾಯಂದಿರು ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಅಂಗನವಾಡಿ ಇದರದಕ್ಕೆ ತಗೊಂಡೋಗಕ್ಕೆ ಆಗ್ತಾ ಇಲ್ಲ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಹಾಡೋನಹಳ್ಳಿ ಗ್ರಾಮವಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ರಾತ್ರಿ ಅತಿ ಹೆಚ್ಚು ಮಳೆ ಬಿದ್ದಿರೋ ಕಾರಣ ಸರ್ಕಾರಿ ಶಾಲೆಯ ಆವರಣ ಅಂತೂ ಜಲಾವೃತವಾಗಿದೆ. ಇಲ್ಲಿನ ಜನಪ್ರತಿನಿಧಿಗಳಾಗಲಿ, ಶಾಲೆಯ ಆಡಳಿತ ಮಂಡಳಿ ಆಗಲಿ ಇದುವರೆಗೂ ಯಾವುದೇ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಹಾಡೋನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿದ್ದೀವಿ. ನೀವೇ ನೋಡ್ತಾ ಇದ್ದೀರಾ ಶಾಲೆಯ ಆವರಣ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಇದೇ ರೀತಿ ಆದರೆ ಈ ಪ್ರಾಥಮಿಕ ಶಾಲೆಯಲ್ಲಿ ಇರುವಂಥ ಮಕ್ಕಳು, ಅಂಗನವಾಡಿ ಮತ್ತು ಪ್ರಾಥಮಿಕ ಶಾಲೆಯ ಮಕ್ಕಳು ಸೇರಿ ಟೋಟಲು ಒಂದು 50 ಜನ ಇರ್ಬೋದು, 50 ಜನ ಇದ್ದಾರೆ. ಇದೇ ಥರ ಆಯಿತು ಅಂತಂದರೆ ನಾಳೆ ದಿನ ಯಾರು ಪೋಷಕರು ಕರ್ಕೊಂಬಂದು ಶಾಲೆಗೆ ದಾಖಲಾತಿ ಮಾಡೋಕ್ಕಾಗೋದಿಲ್ಲ. ನೀವೇ ನೋಡಿರಿ ಯಾವ ಥರ ಇದೆ ಸ್ವಚ್ಛತೆ. ಸ್ವಚ್ಛತೆ ಕಾರ್ಯಕ್ರಮ ಯಾವುದೋ ಒಂದು ಅಭಿಯಾನ ಮಾಡಲ್ಲ. SDMC ಅಧ್ಯಕ್ಷರುಗಳಿದ್ದಾರೆ, ಏನೇ ಒಂದು ಕಾರ್ಯಕ್ರಮ ಆದರೂ ಯಾರು ಬಂದು ಭಾಗವಹಿಸಲ್ಲ. ಅವ್ರು ಇಷ್ಟವಾದ ರೀತಿಯಲ್ಲಿ ಉತ್ತರ, ಏನಾರ ಪ್ರಶ್ನೆ ಕೇಳಿದ್ರೆ ಅವ್ರು ಇಷ್ಟವಾದ ರೀತಿಯಲ್ಲಿ ಪ್ರಶ್ನೆಗಳು ಮಾಡ್ತಾರೆ. ಇದೇ ರೀತಿ ಯಾರೇ ಒಬ್ಬರು ಚುನಾಯಿತ ಪ್ರತಿನಿಧಿ ಅಧಿಕಾರಿಗಳ ಮನೆ ಮುಂದೆ ಇದೇ ರೀತಿ ಇದ್ದರೆ ಅವ್ರು ಏನು ಆ್ಯಕ್ಷನ್ ತೊಗೊತಾರೆ? ಅವ್ರ ಮನೆ ಮುಂದೆ ಮಾತ್ರ ನೀಟಾಗಿರ್ಬೋದು. ಶಾಲಾ ಆವರಣದಲ್ಲಿ ಇದೇ ರೀತಿ ಇದ್ದರೆ ನಾಳೆ ದಿನ ಯಾರಾದರೂ ಪೋಷಕರು ಕರ್ಕೊಂಬಂದು ಸ್ಕೂಲ್ ಮಕ್ಕಳನ್ನ ದಾಖಲಾತಿ ಮಾಡ್ತಾರಾ? ಮುಂದಿನ ದಿನಗಳಲ್ಲಿ ಈ ಸರ್ಕಾರಿ ಶಾಲೆನ ಮುಚ್ಕೊಂಡು ಹೋಗಬೇಕಾಗುತ್ತೆ. ಅದೇನಿದೆಯೋ ಅಧಿಕಾರಿಗಳು ನೀವು ಇದನ್ನು ಏನಿದೆಯೋ ಆದಷ್ಟು ಬೇಗ ಸರಿಪಡಿಸ್ಬೇಕಾಗಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ನನ್ನ ಹೆಸರು ಮಂಜುನಾಥ್ ಅಂತ. ಹಾಡೋನಹಳ್ಳಿ ಗ್ರಾಮದಲ್ಲಿ ಪಂಚಾಯತಿ ಎಲೆಕ್ಷನ್ನಲ್ಲಿ ಆಡಳಿತ ಅನ್ನೋದು ಸಿಕ್ಕಾಪಟ್ಟೆ ವ್ಯವಸ್ಥೆ, ಆಡಳಿತ ವ್ಯವಸ್ಥೆಯಲ್ಲಿ ದುರ್ವ್ಯವಸ್ಥೆ ಆಗಿದೆ. ಸ್ಕೂಲಲ್ಲಿ ಅಂಗನವಾಡಿ ಮಕ್ಕಳು, ಎಳೆ ಚಿಕ್ಕ ಮಕ್ಕಳು ಬರ್ತಾಯಿದ್ದಾರೆ. ಈ ವ್ಯವಸ್ಥೆಯಲ್ಲಿ ತಾಯಂದಿರು ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಅಂಗನವಾಡಿ ಇದರದಕ್ಕೆ ತಗೊಂಡೋಗಕ್ಕೆ ಆಗ್ತಾ ಇಲ್ಲ. ಒಂದು ಇಲ್ಲಿ ಊರಲ್ಲಿ ಗ್ರಾಮಸ್ಥರು ಊರಿನ ಶಾಲಾ ವ್ಯವಸ್ಥೆಗೆ ಯಾವುದೇ ರೀತಿಯ ಸಪೋರ್ಟ್ ಮಾಡ್ತಾ ಇಲ್ಲ.
ಮಕ್ಕಳಿಗೆ ಆಗಲಿ ತಾಯಂದಿರಿಗಾಗಲಿ ಓಡಾಡೋವಂಥ ವ್ಯವಸ್ಥೆ ಮಾಡ್ಕೊಂಡು ಕೊಡಬೇಕು. ಪಂಚಾಯತಿಯಿಂದ ಒಂದು ವ್ಯವಸ್ಥೆ ಮಾಡ್ಕೊಂಡು ಕೊಡಬೇಕು.
ಈ ಥರ ವ್ಯವಸ್ಥೆ ಇದ್ದಾಗ ಇಲ್ಲಿನ ಮಕ್ಕಳಿಗೆ ಸ್ಪೋರ್ಟ್ಸ್ ಅನ್ನೋದು ಭಾರಿ ಇಂಪಾರ್ಟೆಂಟು. ಈ ಗ್ರಾಮದಲ್ಲಿ ಸ್ಪೋರ್ಟ್ಸು ಮುಂಚೆ ನಾವೆಲ್ಲ ಇದ್ದಾಗ ರಾಜ್ಯ ಮಟ್ಟ ಮತ್ತು ಜಿಲ್ಲಾ ಮಟ್ಟದವರೆಗೂ ನಾವು ಹೋಗಿದ್ರಿ. ಇವತ್ತು ಒಂದು ಮೈದಾನ, ಆಟದ ಮೈದಾನ ಇಲ್ಲ ಅಂತಂದಾಗ, ವ್ಯವಸ್ಥೆ ಇದ್ದಾಗ ಮಕ್ಕಳಿಗೆ ಎಲ್ಲಿ ಒಂದು ಆಟ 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 ಆಡೋದಕ್ಕೆ ಸಾಧ್ಯ? ಇದನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. 1400 ಜನಸಂಖ್ಯೆ ಇದ್ದಾರೆ. ಎರಡು ವಾರ್ಡ್ ಇದೆ, ಎರಡು ವಾರ್ಡ್ ಇದೆ, ಎರಡು ಅಂಗನವಾಡಿ ಕೇಂದ್ರ ಇದೆ. ಮತ್ತು ಇದು ಸರ್ಕಾರಿ ಪಾಠಶಾಲೆ ಹಿರಿಯ, ಕಿರಿಯ ಮತ್ತು ಹಿರಿಯ ಎರಡೂ ಇದೆ. ಎರಡೂ ಇರೋದ್ರಿಂದ ಇಲ್ಲಿನ ಜನಸಂಖ್ಯೆ ಇವತ್ತು 52 ಅಂಗನವಾಡಿದು ಮತ್ತು ಇಲ್ಲಿ ಶಾಲಾ ಮಕ್ಕಳು ಕಿರಿಯ ಮತ್ತು ಹಿರಿಯ ವಿಭಾಗದ್ದು ಸೇರಿ ಒಟ್ಟು 60 ಜನ ವಿದ್ಯಾರ್ಥಿಗಳು ಓದ್ತಿದ್ದಾರೆ. ಅದಕ್ಕೊಂದು ಆಟದ ಮೈದಾನ ಅನ್ನೋದು ಒಂದು ವ್ಯವಸ್ಥೆ ಇರಬೇಕಲ್ಲ. ನೋಡಿ, ಈ ಥರ ವ್ಯವಸ್ಥೆ ಈ ಥರ ಹಾಳಾಗಿದ್ದಾಗ ನಾವು ಹೆಂಗೆ, ಯಾವ ರೀತಿ ಇಲ್ಲಿ ಉಪಯೋಗಿಸ್ಕೊಳೋದು ಆಟದ ಮೈದಾನನ? ಇದು ಪಂಚಾಯಿತಿ ಬೋರು. ಇದು ಶಾಲೆ ಆವರಣದಲ್ಲಿ ಪಂಚಾಯಿತಿ ಬೋರು. ವಿದ್ಯುತ್ ಅಂತೂ ಡೈಲಿ ಇದ್ದೇ ಇರ್ತದೆ. ಈ ಆಟ ಮೈದಾನದಲ್ಲಿ ಎಲ್ಲೂ ಜಾಗ ಇಲ್ದಿದ್ದಾಗ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳುಗಳು ಬಂದು ಇದನ್ನು ಮುಟ್ಟಿದಾಗ ಮತ್ತು ಮುಟ್ಟಿದಾಗ ಇಲ್ಲಿ ಏನಾದರೂ ಸ್ವಲ್ಪ ಕರೆಂಟು ವಿದ್ಯುತ್ ಸಂಪರ್ಕ ಆಗಿ ಸಾವನ್ನಪ್ಪಿದಾಗ ಎಲ್ಲೋ ಕೂತಿರೋ ಅಧಿಕಾರಿಗಳು ಏನು ಮಾಡ್ತಾರೆ? ಆ ಸಾವಿಗೆ ಬೆಲೆ ಕಟ್ತಾರೆ. ಆದರೆ ಆ ಸಾವನ್ನು ವಾಪಸ್ಸು ಮತ್ತೆ ಹಿಂದಿರುಗಿ ತಗೊಂಬರೋಕ್ಕಾಗತ್ತಾ? 2-3 ದಿನದಿಂದ ಹಿಂದೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಅಂಗಡಿಯಲ್ಲಿ ನಡೆದಿರೋ ಸಾವು ಬಗ್ಗೆ ಎಚ್ಚೆತ್ಕೊಂಡು, ಓ ಹೌದಲ್ಲ, ನಮ್ಮ ಮಕ್ಕಳನ್ನು ಶಾಲೆಯಲ್ಲಿ ಓದ್ತಾ ಇದ್ದಾರಲ್ಲ, ನಮ್ಮ ಮಕ್ಳಿಗೂ ಈ ಥರ ನಾವು ಶಾಲೆ ಕಳಿಸಿದಾಗ ಆ ಕೇಬಲ್ ಆಗಲಿ ಮತ್ತೊಂದಾಗಲಿ ಮುಟ್ಟಿದಾಗ ವಿದ್ಯುತ್ ಸಂಪರ್ಕ ಆಗ್ಬೋದಲ್ಲ, ಇದಕ್ಕೆಲ್ಲ ಯಾರು ಜವಾಬ್ದಾರಿ? ಇದಕ್ಕೆಲ್ಲ ಯಾರು ಇದು ರಾಜಕಾರಣಿಗಳು ಹೇಳ್ತಾರೆ, ಏ ಪರಿಹಾರ ಕೊಡ್ಬೋದು ಅಂತ. ಅವರೆಲ್ಲ ಕೂತ್ಕೊಂಡು ಪರಿಹಾರ ಅಂತ ಘೋಷಣೆ ಮಾಡಿಬಿಡ್ತಾರೆ. ಪ್ರಾಣನ ದಯವಿಟ್ಟು ಯಾರು ತಂದು ಕೊಡೋಕ್ಕಾಗಲ್ಲ. ಗೋಡೆಗೆ ಇದೊಂದು ಪ್ಯಾನಲ್ ಬೋರ್ಡು ಫಿಕ್ಸ್ ಮಾಡಿದ್ದಾರೆ. ಏನೋ ಇದು ನೀರು ಮೋಟ್ರದ್ದು ಪ್ಯಾನಲ್ ಬೋರ್ಡು ಫಿಕ್ಸ್ ಮಾಡಿದ್ದಾರೆ. ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ಆಟ ಆಡ್ಕೊಂಡು ಬಂದು ಈ ಪ್ಯಾನಲ್ ಬೋರ್ಡಲ್ಲಿ ಕೈ ಇಕ್ಕಿದ್ರೆ ಏನು ಅವ್ರ ಗತಿ ಏನು? ಖಂಡಿತ ಸಾವೇ, ಸರಿನಾ? ಇಲ್ಲಿ ಯಾರು ತಂದೆ ತಾಯಿಗಳು ಮಕ್ಕಳನ್ನ ಶಾಲೆಗೆ ಕಳಿಸಿರ್ತಾರೆ. ಕಳಿಸಿ ಅವರು ಕೂಲಿನೋ ಪಾಲಿನೋ ಮಾಡೋದಕ್ಕೆ ಹೊರಗಡೆ ಹೋಗಿರ್ತಾರೆ. ಮಕ್ಕಳನ್ನ ಏನೋ ಶಾಲೆ ಹತ್ರ ಶಾಲೆಗೆ ಬಿಟ್ಟು ಹೋದಾಗ ಸಂಜೆ ಬಂದು ಮಕ್ಕಳು ಮನೆ ಸೇರ್ತಾರೆ ಅಂತ ಒಂದು ವಿಶ್ವಾಸದಲ್ಲಿ ಅವ್ರು ಹೊರಗಡೆ ಹೋಗಿ ಕೆಲಸ, ದಿನನಿತ್ಯ ಕೆಲಸಗಳು ಮಾಡೋದಕ್ಕೆ ಹೋಗಿರ್ತಾರೆ. ಆಗ ಯಾರಾದ್ರೂ ಹೆಚ್ಚು ಕಮ್ಮಿ ಆಗಿ ಮಕ್ಕಳಿಗೆ ಅನಾಹುತ ಆದರೆ ಕಾರಣ ಯಾರು? ಕಾರಣಕರ್ತರು ಯಾರು? ಅಧಿಕಾರಿಗಳಿಗೂ ಇದಕ್ಕೆಲ್ಲ ಉತ್ತರ ಅಧಿಕಾರಿಗಳ ಹತ್ರ ಫಸ್ಟೇ ಇರುತ್ತೆ. ಅಧಿಕಾರಿಗಳು ಹೇಳ್ತಾರೆ, ಪ್ರಾಣ ಹೋದ್ಮೇಲೆ ಅದಕ್ಕೊಂದು ಬೆಲೆ ಅಂತ ಕಟ್ಬಿಡ್ತೀರಿ, ಅದಕ್ಕೊಂದು ಇಷ್ಟು ಕಾಂಪೋಸಿಷನ್ ಅಂತ ಕೊಟ್ಬಿಡ್ತೀರಿ ಅಂತ. ಆದರೆ ಹುಟ್ಟಿದ ಮಕ್ಕಳಿಗೆ ಕಾಂಪೋಸಿಷನ್ ಕೊಟ್ಟರೆ ಪ್ರಾಣ ಕೊಡೋಕ್ಕಾಗುತ್ತಾ?
ಇದನ್ನು ಮನಗೊಂಡು ದುರಸ್ತಿ ಮಾಡಿಸ್ಬೇಕೆಂದು ನಾನು ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ತೊಂದರೆ ಆಗೋಕ್ಕಿಂತ ಮುಂಚೆ ಎಚ್ಚೆತ್ಕೊಳ್ಬೇಕಂತ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಇದು ಶಾಲೆ ಮಕ್ಕಳಿಗೆ ಅಕ್ಷರ ದಾಸೋಹ ಕಟ್ಟಡ ಅಂತ ಇದು ಮಕ್ಕಳಿಗೆಲ್ಲ ದಾಸೋಹ ಅಂದರೆ ಅವರಿಗೆ ಊಟದ ವಸತಿ, ಇದು ಊಟದ ವ್ಯವಸ್ಥೆ ಮಾಡೋದಕ್ಕೆ. ಬನ್ನಿ, ಇಲ್ಲಿ ಸ್ವಚ್ಛತೆ ಯಾವ ರೀತಿ ಸ್ವಚ್ಛತೆ ಕಾಪಾಡ್ಕೊಂಡು ಇದೆ ಅಂತ ನಿಮಗೆ ತೋರಿಸ್ತೀನಿ. ಇತ್ತೀಚೆಗಳಲ್ಲಿ DC ಅವರು ಒಂದು ಸ್ವಚ್ಛ ಭಾರತ ಅಭಿಯಾನ ಮಿಷನ್ ಅಂತ ಆಯೋಜನೆ ಮಾಡಿದ್ರು. ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಒಂದು ದಿನ ಸ್ವಚ್ಛತಾ ಅಭಿಯಾನಕ್ಕೆ ಕರೆ ಅದು ಒತ್ತು ಕೊಡಬೇಕು ಅಂದ್ಬಿಟ್ಟು DC ಅವರೇ ಆರ್ಡ್ರ್ ಮಾಡಿದ್ರು, ಪಾಸ್ ಮಾಡಿದ್ರು. ನಮ್ಮ ಹಾಡೋನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇದುವರೆಗೂ ಎಲ್ಲೂ ಸ್ವಚ್ಛತಾ ನಡೆದಿಲ್ಲ. ಉದಾಹರಣೆಗೆ ಇಲ್ಲಿರೋ ಶಾಲೆ ಎಷ್ಟು ಮಾತ್ರ ಸ್ವಚ್ಛತೆ ಇದೆ ಅಂದರೆ ನೀವೇ ಸ್ವಲ್ಪ ನೋಡಬೇಕು ಅಂತ ನಾನು ಕೇಳ್ಕೊಂತೀನಿ. ಇದನ್ನು ದಯವಿಟ್ಟು ಅಧಿಕಾರಿಗಳು ಪರಿಗಣಿಸಿ ಏನೇನು ಅವ್ಯವಹಾರಗಳು ಮಾಡಿದ್ದಾರೆ, ಏನೇನು ಸ್ವಚ್ಛತೆ ಇಲ್ಲಿ ಮಾಡಿದ್ದಾರೆ ಅಂದ್ಬಿಟ್ಟು ಅದು ಖುದ್ದಾಗಿ ಇಲ್ಲಿನ PDO ಮುಖಾಂತರ ಆಡಳಿತ ಅಧಿಕಾರಿಗಳು ಬಂದು ಈ ಶಾಲೆ ವಾತಾವರಣ ಮತ್ತು ಆವರಣಗಳನ್ನ ಪರಿಶೀಲನೆ ಮಾಡಬೇಕು ಎಂದು ನಾನು ಕೇಳ್ಕೊತೀನಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.